ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ದೇಶದ ಪರಿಸ್ಥಿತಿ ಹೇಗಿದೆ, ದೇಶದ ಸಾಮಾಜಿಕ ಬದುಕು ಹಾಗೆಯೇ ರಾಜಕೀಯ ಎಲ್ಲ ಎತ್ತ ಸಾಗ್ತಾ ಇದೆ? ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನಾನು ನಂಬಿಕೊಂಡಿದ್ದೆ. ಭಾರತ ಎನ್ನುವ ಈ ದೇಶ ಇದೆಯಲ್ಲ, ಈ ದೇಶವನ್ನು ಯಾವ ಫೌಂಡೇಶನ್ ಮೇಲೆ ಕಟ್ಟಲಾಯಿತೋ ಅದರಿಂದ ದೇಶ ದೂರ ಹೋಗ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ನಮಗೆ ಕಾಣ್ತಾ ಇದೆ. ಯಾಕೆಂದರೆ ನಾವು ಜನತಂತ್ರದಿಂದ ಸರ್ವಾಧಿಕಾರದತ್ತ ಹೋಗ್ತಾ ಇದ್ದೀವಿ. ಇದು ಡೆಮೋಕ್ರಸಿ ಅನ್ನುವುದೇನಿದೆ, ಡೆಮೋಕ್ರಸಿಯಿಂದ ನಾವು ಅಥಾರಿಟಿ ಏನೇನಿದೆ, ಸರ್ವಾಧಿಕಾರಿ ಮನಸ್ಥಿತಿ ಏನಿದೆ ಅದರತ್ತ ಸಾಗ್ತಾ ಇದ್ದೀವಿ. ಜನತಂತ್ರದಲ್ಲಿ ಆಡಳಿತ ಪಕ್ಷದ ಜೊತೆ ಒಂದು ಪ್ರಬಲವಾದ ಪ್ರತಿಪಕ್ಷ ಇರಬೇಕು. ಪ್ರಬಲವಾದ ಪ್ರತಿಪಕ್ಷ ಇಲ್ಲದಿದ್ದರೆ ಅಲ್ಲಿಯ ಜನತಂತ್ರ ಕುಸಿತ ಹೋಗುತ್ತೆ. ಪ್ರಬಲವಾದ ಪ್ರತಿಪಕ್ಷವನ್ನು ರೂಪಿಸುವುದು ಹೇಗೆ? ಪ್ರಬಲವಾದ ಪ್ರತಿಪಕ್ಷ ಅಂದರೆ ಕೇವಲ ರಾಜಕೀಯ ಪಕ್ಷ ಮಾತ್ರ ಅಲ್ಲ, ಪ್ರಬಲವಾದ ಮಾಧ್ಯಮ, ಇಂಡಿಪೆಂಡೆಂಟ್ ಆದ ಜುಡಿಷಿಯರಿ, ಇದೆಲ್ಲ ಒಂದು ಜನತಂತ್ರ ವ್ಯವಸ್ಥೆಯ ಬುನಾದಿಗಳು. ಆದರೆ ಇವತ್ತು ನಾವು ಸರ್ವಾಧಿಕಾರಿ ಒಂದು ವ್ಯವಸ್ಥೆಯತ್ತ ಸಾಗುತ್ತಿರುವ ಸಂದರ್ಭದಲ್ಲಿರುವ ಬಹುಮುಖ್ಯವಾದ ಪ್ರಶ್ನೆ, ಪ್ರಬಲ ಪ್ರತಿಪಕ್ಷವಾಗಿ ಕಾಂಗ್ರೆಸ್ ಏನಿದೆ ಅದು ಹೊರಹೊಮ್ಮುತ್ತಾ? ಪ್ರಬಲ ಪ್ರತಿಪಕ್ಷದ ಸ್ಥಾನದಿಂದ ಕಾಂಗ್ರೆಸ್ ಅಧಿಕಾರ ಹಿಡಿಯುವ ಸಾಧ್ಯತೆ ಇದೆಯಾ ಈ ದೇಶದಲ್ಲಿ? ಇದ್ರೆ ಹೇಗಿದೆ, ಇಲ್ಲದಿದ್ರೆ ಹೇಗಿದೆ? ಸೊ ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷ ಒಂದು ರೀತಿಯಲ್ಲಿ ಅದು ಹಲವು ನಂಬಿಕೆಗಳ ಜನರನ್ನು ಒಳಗೊಂಡ ಒಂದು ಮಾಸ್ ಪಾರ್ಟಿಯಾಗಿತ್ತು. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಸೆಕ್ಯುಲರಿಸಮನ್ನು ಬಿಟ್ಟಿಲ್ಲ. ಆದರೆ ಕಾಂಗ್ರೆಸ್ ಪಕ್ಷದ ಒಳಗಡೆ ಜಾತಿವಾದಿಗಳು ತುಂಬಿಕೊಂಡಿದ್ದಾರೆ. ಬಿಜೆಪಿ ಮನಸ್ಥಿತಿಯ ಜನ ಇದ್ದಾರಲ್ಲ, ಅವರು ಕಾಂಗ್ರೆಸ್ನಲ್ಲೂ ಇದ್ದಾರೆ ಅನ್ನೋದು ಒಂದು ನಾವು ಅರ್ಥ ಮಾಡ್ಕೋಬೇಕು. ಅದರ ಜೊತೆಗೆ ಕಾಂಗ್ರೆಸ್ ಶಿಥಿಲವಾಗ್ತಾ ಬಂದಿದ್ದು ಯಾಕೆ, ಕಾರಣಗಳೇನು? ಅದು ಒಂದು ಕುಟುಂಬದ ಮೇಲೆ ಅವಲಂಬಿತವಾದದ್ದು ಮೊದಲನೇ ಕಾರಣ.
ಕಾಂಗ್ರೆಸ್ ಆ್ಯಸ್ ಎ ಆರ್ಗನೈಸೇಷನ್ ಅದು ಹೊಸ ನಾಯಕರನ್ನು ಹುಟ್ಟಬೇಕಾಗಿತ್ತು ರಾಷ್ಟ್ರ ಮಟ್ಟದಲ್ಲೂ ಕೂಡ. ಅದು ಕಾಂಗ್ರೆಸ್ಸಿಗೆ ಸಾಧ್ಯನೇ ಆಗಿಲ್ಲ. ಅದರ ಜೊತೆಗೆ ಕಾಂಗ್ರೆಸ್ ಒಳಗಿನ ಈ ಆಂತರಿಕ ಡೆಮೋಕ್ರಸಿ, ಆಂತರಿಕ ಜನತಂತ್ರ ಅಂತ ನಾವು ಕರಿತೀವಲ್ವ, ಆ ಆಂತರಿಕ ಜನತಂತ್ರ ನಾಶವಾಗ್ತಾ ಬಂದಿದೆ. ಒಂದು ಕುಟುಂಬದ ನಿಯಂತ್ರಣದಲ್ಲಿ ಪಕ್ಷ ಉಳಿದದ್ದು. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಕಾಂಗ್ರೆಸ್ ಪುನರುಜ್ಜೀವನದ ಬಗ್ಗೆ ನಾವು ಆಲೋಚನೆ ಮಾಡಬೇಕಾಗಿದೆ. ಈಗ ತಾನೇ ಒಂದು ವರದಿ ಬರ್ತಾ ಇದೆ, ಗೋವಾದಲ್ಲಿ ಕಾಂಗ್ರೆಸ್ ಪಕ್ಷದ 7 ಶಾಸಕರು ಏನಿದ್ದಾರೆ ಅವರು ಒಂದು ಹೆಜ್ಜೆಯನ್ನು ಹೊರಗಿಟ್ಟಿದ್ದಾರೆ, 6 ಜನ ಬಿಜೆಪಿಗೆ ಸೇರುವುದು ನಿಶ್ಚಿತ. ಈ ಘಟನೆ ಏನನ್ನತ್ತೆ, ಕಾಂಗ್ರೆಸ್ ಪಕ್ಷ ತನ್ನ ಶಾಸಕರನ್ನೇ ಇಟ್ಟುಕೊಳ್ಳಲಾರದ ಸ್ಥಿತಿಯನ್ನು ತಲುಪಿಟ್ಟಿದೆ. ಕಾಂಗ್ರೆಸ್ ನಾಯಕರು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಿಜೆಪಿ ಕಡೆ ಹೋಗ್ತಾರೆ. ಫೈನ್, ಬಿಜೆಪಿ ಆಮಿಷವನ್ನು ಓಡ್ತಾ ಇದೆ. ಬಿಜೆಪಿ ಜನತಂತ್ರ ವಿರೋಧಿಯಾದ ಒಂದು ನಿಲುವನ್ನು ಪ್ರಕಟಿಸ್ತಾ ಇದೆ. ತನ್ನ ಪಕ್ಷವನ್ನು ಬಲಪಡಿಸುವುದರ ಜೊತೆಗೆ ಎಲ್ಲ ಕಡೆ ಅಧಿಕಾರವನ್ನು ಕಬಳಿಸಬೇಕು, ಅದಕ್ಕೆ ಯಾವ ದಾರಿಯನ್ನು ಬೇಕಾದರೂ ಕಾಂಗ್ರೆಸ್ ಹಿಡಿಯುತ್ತೆ. ಫೈನ್, ಬಿಜೆಪಿ ಹಿಡಿಯುತ್ತೆ, ಹಿಡ್ಕೊಳ್ಳಿ ಬಿಜೆಪಿ ಹಣೆ ಬರ. ಆದರೆ ಕಾಂಗ್ರೆಸ್ಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಕಾಂಗ್ರೆಸ್ನಿಂದ ಯಾಕೆ ಜನ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಾಯಕರು ಹೊರಗಡೆ ಹೋಗ್ತಿದ್ದಾರೆ? ವಾಯ್? ಪ್ರತಿ ರಾಜ್ಯದಲ್ಲೂ ಎಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇಲ್ವೋ ಅಲ್ಲಿ ಇವರನ್ನು ಖರೀದಿ ಮಾಡಿಯೋ ಇನ್ನೊಂದು ಮಾಡಿಯೋ ಸರ್ಕಾರ ರಚಿಸ್ತಾ ಇದೆ. It's a power politics. ಇದಕ್ಕೆ ಕಾಂಗ್ರೆಸ್ ನಾಯಕತ್ವ ಕಾರಣನೇ ಅಥವಾ ಹೊಸ ನಾಯಕತ್ವ ಹುಟ್ಟದಿರುವುದು ಕಾರಣ, ಅಥವಾ ಕಾಂಗ್ರೆಸ್ಸಿಗೆ ಒಂದು ಸೈದ್ಧಾಂತಿಕ ಬದ್ಧತೆ ಅನ್ನೋದಿದೆಯಲ್ಲ ಅದನ್ನು ಪ್ರದರ್ಶಿಸದೇ ಇರುವುದು ಕಾರಣನೇ. ಈಗ 9 ತಿಂಗಳು 10 ತಿಂಗಳಲ್ಲಿ ಕರ್ನಾಟಕ ರಾಜ್ಯ ವಿಧಾನಸಭಾ ಚುನಾವಣೆ ಬರ್ತದೆ. ಅದಾದ ಒಂದು ವರ್ಷದಲ್ಲಿ ಸಂಸತ್ತಿಗೆ ಚುನಾವಣೆ ನಡೆಯುತ್ತೆ. ಸೊ ಇಡೀ ಇಂಡಿಯಾದಲ್ಲಿ ಕಾಂಗ್ರೆಸ್ ಪಕ್ಷ ಪ್ರಬಲವಾಗಿರುವ ರಾಜ್ಯಗಳಲ್ಲಿ ಕರ್ನಾಟಕ ಒಂದು. ಈಗ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡು ಕೂಡ ಪ್ರತ್ಯೇಕವಾಗಿ ಸಮೀಕ್ಷೆ ಮಾಡಿಸಿವೆ. ಎಲೆಕ್ಷನ್ ಆದರೆ ಈಗ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಸಮೀಕ್ಷೆ ಮಾಡಿಸಿವೆ. ಸೊ ಕಾಂಗ್ರೆಸ್ ಪಕ್ಷದ ಸಮೀಕ್ಷೆಯ ಪ್ರಕಾರ ಕಾಂಗ್ರೆಸ್ ಒಂದು 110ರಿಂದ 120 ಸ್ಥಾನದವರೆಗೆ ಗೆಲ್ಲಬಹುದು ಅನ್ನೋದಿದೆ. ಬಿಜೆಪಿ ಏನೋ ಒಂದು ಸಮೀಕ್ಷೆ ಮಾಡಿದೆ, ಆ ಸಮೀಕ್ಷೆಯ ಪ್ರಕಾರ ಬಿಜೆಪಿಯ ನಾಯಕರುಗಳೇ ಹೇಳುವ ಹಾಗೆ, ಬಿಜೆಪಿ ಮೂಲಗಳು ಹೇಳುವ ಹಾಗೆ, ಕಳೆದ ಚುನಾವಣೆಗಿಂತ ಪ್ರತಿಶತ 18ರಷ್ಟು ಸ್ಥಾನಗಳು ಅಲ್ಲಿ ಕಡಿಮೆ ಆಗ್ತವೆ.
ಈ ಪ್ರತಿಶತ 18 ಅಂತಂದರೆ ಬೇಸ್ ಏನಿದೆ, ಅವರು ಆಪರೇಷನ್ ಕಮಲ ಮಾಡುವುದಕ್ಕಿಂತ ಮೊದಲು ಬಿಜೆಪಿ ಕರ್ನಾಟಕದಲ್ಲಿ ಗೆದ್ದಿದ್ದು 104 ಸ್ಥಾನಗಳನ್ನು ಮಾತ್ರ. ಅದ ನಂತರ 117, 120ಕ್ಕೆ ಹೋಗಿದ್ದು ಆಪರೇಷನ್ ಕಮಲದಿಂದ. ಆದ್ದರಿಂದ ಈ ಹೋದವ್ರನ್ನ ಇವ್ರ ಲೆಕ್ಕಕ್ಕೆ ತಗೊಳಕ್ಕಾಗಲ್ಲ election days. You take it 104. 104 ಸ್ಥಾನಗಳಲ್ಲಿ ಪ್ರತಿಶತ 18ರಷ್ಟು ಅದು ಸ್ಥಾನವನ್ನು ಕಳೆದುಕೊಳ್ಳುತ್ತೆ ಅನ್ನೋದು ಬಿಜೆಪಿಯ ಸಮೀಕ್ಷೆ ಹೇಳುತ್ತೆ. ಬಿಜೆಪಿ ಒಳಗೆ ಆತಂಕಕ್ಕೆ ಕಾರಣ ಆಗಿದೆ. ಅಂದರೆ ಸುಮಾರು 80ರಷ್ಟು ಎಡಬಲ ಅವರು ಬಿಜೆಪಿ ಗೆಲ್ಲಬಹುದು ಅನ್ನೋದು ಇವತ್ತಿನ ವಾತಾವರಣ ಇದೆ. ಮೋದಿಯವರ ಮ್ಯಾಜಿಕ್ ಏನಿದೆ ಅದು ನಡೆಯುವ ಚಾನ್ಸಸ್ ಕಾಣ್ತಾ ಇದೆ. ಆದರೆ ಕಾಂಗ್ರೆಸ್ನ ಒಂದು ಬಹುದೊಡ್ಡ ಸಮಸ್ಯೆ ಏನು ಗೊತ್ತಾ? ಅವರನ್ನು ಸೋಲಿಸೋದಕ್ಕೆ ಬೇರೆ ಯಾರೂ ಬೇಕಾಗಿಲ್ಲ, ಅವರೇ ಸೋಲ್ಸ್ಕೊತಾರೆ. ಒಂದು ಪಕ್ಷದಲ್ಲಿ ಶಿಸ್ತು ಅನ್ನೋದು ಮರೆಯಾಗಿದೆ. ಒಬ್ಬರ ಕಾಲನ್ನು ಒಬ್ಬರು ಎಳೀತಾರೆ, ಒಬ್ಬರನ್ನು ಮುಳುಗ್ಸೋಕೆ ಇನ್ನೊಬ್ಬರು ರೆಡಿಯಾಗಿರ್ತಾರೆ. ಸೊ ಅದು ಕಾಂಗ್ರೆಸ್ನ ಮೂಲಭೂತವಾದ ಸಮಸ್ಯೆ. ಆದರೂ ಕೂಡ ಇದೆಲ್ಲದರ ನಡುವೆ ಕೂಡ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವ ಎಲ್ಲ ಸಾಧ್ಯತೆಗಳು ಕಾಣ್ತವೆ. ಒಂದೊಮ್ಮೆ ಕಾಂಗ್ರೆಸ್ಸು 90ಕ್ಕೋ 100ಕ್ಕೋ ನಿಂತರೆ ಆಗ JDS ಏನಿದೆ ಅದೊಂದು 25 ಸ್ಥಾನ ಬರ್ಬೋದು ಅಂತ ಈ ಸಮೀಕ್ಷೆ ಹೇಳುತ್ತೆ. ಆವಾಗ JDS ಮತ್ತು ಕಾಂಗ್ರೆಸ್ ಸೇರಿ ಅಧಿಕಾರ ನಡೆಸಬೇಕು. ಇಲ್ಲ JDS ಯಥಾ ಪ್ರಕಾರ ಅದರ ಮೂಲಭೂತ ಗುಣಧರ್ಮ ಇದೆಯಲ್ಲ, ಎಲ್ಲ ಲಾಭನೋ ಅಲ್ಲೋ, ಎರಡು ಪಕ್ಷಗಳ ಜೊತೆ ಸಮಾನಾಂತರ ಅಂತ ಹೇಳ್ತಾ ಒಂದು ಪಕ್ಷವನ್ನು ಅಪ್ಪಿಕೊಳ್ಳುವಂಥ ರಾಜಕಾರಣ JDS. ಆವಾಗ BJP JDS ಕೂಡ ಟ್ರೈ ಮಾಡ್ಬೋದು ಅಂಥ ಸಿಚುವೇಶನ್ ನಿರ್ಮಾಣ ಆಗುತ್ತೆ. ಇಂತಹ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ ಪುನಶ್ಚೇತನಗೊಳ್ಳುವುದಕ್ಕೆ ಅವಕಾಶ ಇದೆ. ಈಗ ತಾನೇ ಅನೌನ್ಸ್ ಮಾಡಿದಾಗ ಇವತ್ತು ನಾನು ಅದನ್ನು ಯಾವತ್ತೂ ಹೇಳ್ತಾ ಬಂದಿದ್ದೆ, ಸನ್ಮಾನ್ಯ ರಾಹುಲ್ ಗಾಂಧಿಯವರು ಕನ್ಯಾಕುಮಾರಿಯಿಂದ ಜಮ್ಮುವರೆಗೆ ಪಾದಯಾತ್ರೆ ಮಾಡ್ತಾರೆ ಅಂತ. ಇದು ಆಗಬೇಕಾದ ಯಾವುದೇ ನಾಯಕರಾಗಲಿ ಸಮಾಜದ ಜೊತೆ ಸಂಪರ್ಕವನ್ನು ಬಳಸ್ತಾ ಅವರ ಜೊತೆ ಸಂವಹನ ನಡೆಸೋದಿದೆಯಲ್ಲ, ಅದು ಬಹಳ ಮುಖ್ಯವಾದ. ಅದರ ಜೊತೆಗೆ ನಾಯಕನಾಗಬೇಕಾದವರು ಈ ದೇಶವನ್ನು ಅರ್ಥ ಮಾಡಿಕೊಳ್ಳುವುದಿದ್ದರೆ ಅದು ಪಾದಯಾತ್ರೆ ಮೂಲಕ ಮಾತ್ರ. ಅದನ್ನು ಮಾಜಿ ಪ್ರಧಾನಿ ಚಂದ್ರಶೇಖರ್ ಅವರು ಮಾಡಿದರು ಭಾರತ ಯಾತ್ರೆ. ಈಗ ರಾಹುಲ್ ಗಾಂಧಿಯವರು ಈಗ ಮಾಡ್ತಾ ಇರುವುದು ಪ್ರತಿಪಕ್ಷದ ಅಥವಾ ಕಾಂಗ್ರೆಸ್ನ ಪುನಶ್ಚೇತನಕ್ಕೆ ಒಂದು ಮಹತ್ವದ ಹೆಜ್ಜೆ ಅಂತ ನಾನು ನಂಬಿದ್ದೆ. ಈ ಚರ್ಚೆ ನಡೀತಾ ಇದೆ. ಅವರು ಕೇರಳದಿಂದ ಅವರ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿ ಕರ್ನಾಟಕದ ಒಳಗಡೆ ಎಲ್ಲಿಂದ ಹೋಗಬೇಕು, ಯಾವ ಮಾರ್ಗದಿಂದ. ಒಂದು ಕೇರಳದಿಂದ ನೀವು ಚಾಮರಾಜನಗರದ ಮೂಲಕ ಕರ್ನಾಟಕವನ್ನು ಪ್ರವೇಶಿಸ್ಬೋದು. ಆದರೆ ಅಲ್ಲಿರುವ ಸಮಸ್ಯೆ ಅಂದರೆ ಮಧ್ಯ ಫಾರೆಸ್ಟ್ ಇದೆ, ಆದ್ದರಿಂದ ಅಲ್ಲಿ ಬೇಡ ಅಂತ ಕಾಂಗ್ರೆಸ್ ಆಲೋಚನೆ ಮಾಡ್ತಾ ಇದೆ. ಇನ್ನೆರಡು ಮಾರ್ಗಗಳು ಅಂತಂದರೆ ನೀವು ತೆಲಂಗಾಣಕ್ಕೆ ಬಂದು ತೆಲಂಗಾಣದಿಂದ ಕೋಲಾರದ ಮೂಲಕ ಕರ್ನಾಟಕವನ್ನು ಪ್ರವೇಶಿಸಿ.
27 ದಿನಗಳ ಕಾಲ ರಾಹುಲ್ ಗಾಂಧಿ ಕರ್ನಾಟಕದಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಅದರ ನಂತರ ಅವರು ಅಪ್ ಟು ಜಮ್ಮು ಕಾಶ್ಮೀರದವರೆಗೆ ನಡೆಯುತ್ತೆ. It is a very good step, I appreciate that. ಅವರು ಮಾತ್ರ ಅಲ್ಲ, ಎಲ್ಲ ನಾಯಕರುಗಳ ಪಾದಯಾತ್ರೆಯನ್ನು ಮಾಡಬೇಕು. ಅದು ಗಾಂಧಿ ನಮಗೆ ಕಲಿಸ್ಕೊಟ್ಟಿದ್ದು. ಗಾಂಧಿ ಈ ದೇಶವನ್ನು ಅರ್ಥ ಮಾಡಿಕೊಂಡ ಇಬ್ಬರೇ ಇಬ್ಬರು ವ್ಯಕ್ತಿಗಳಲ್ಲಿ ಒಬ್ಬರು ಮಹಾತ್ಮ ಗಾಂಧಿ, ಇನ್ನೊಬ್ಬರು ಡಾಕ್ಟರ್ ಅಂಬೇಡ್ಕರ್. ಸೊ ಗಾಂಧಿ ಮತ್ತು ಅಂಬೇಡ್ಕರ್ ನಡುವೆ ಹಲವು ವಿಚಾರದಲ್ಲಿ ವ್ಯತ್ಯಾಸ ಇದ್ರು. ಯೂಸ್ವಲಿ ಗಾಂಧಿ ವಿರುದ್ಧ ಅಂಬೇಡ್ಕರ್ನ ಎತ್ಕಟ್ಟಲಾಗುತ್ತೆ, ಅಂಬೇಡ್ಕರ್ ವಿರುದ್ಧ ಗಾಂಧಿಯನ್ನು ಎತ್ಕಟ್ಟಲಾಗುತ್ತೆ. ಆದರೆ ಅವ್ರ ರಿಲೇಷನ್ ಆಗಿರಲೇ ಇಲ್ಲ. ಅವರು ಪರಸ್ಪರ ಗೌರವಾದರಗಳಿದ್ದು. ಯಾಕಂದರೆ ಇಬ್ಬರು ಆ ದೇಶವನ್ನು ಅರ್ಥ ಮಾಡಿಕೊಂಡ ಬಗೆ ಇದೆಯಲ್ಲ, ಅದು ವಿಭಿನ್ನವಾದದ್ದು. ಗಾಂಧಿ ಮೇಲ್ವರ್ಗದಲ್ಲಿ ಹುಟ್ಟಿ ದಲಿತರನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ರು. ಅಂಬೇಡ್ಕರ್ ಅದು ಅವರು ಅನುಭವಿಸಿದ್ದು. ಆದ್ದರಿಂದ ಅನುಭವ ಬಹಳ ಮುಖ್ಯವಾದ್ದರಿಂದ ಈ ಸಮಾಜದ ಬಗ್ಗೆ ಅಂಬೇಡ್ಕರ್ ಹೇಳಿರುವ ಮಾತು ಹೆಚ್ಚು ಸತ್ಯಕ್ಕೆ ಹತ್ತಿರ ಇರುತ್ತೆ. Whatever it may be, ಆ ಗಾಂಧಿ ಪ್ರಣೀತವಾದ ಆರ್ಥಿಕತೆ ಬಹಳ ಮುಖ್ಯವಾದ. ಗ್ರಾಮೀಣ ಏನು ಆರ್ಥಿಕತೆ ಇದೆ ಅದನ್ನು ಸುಧಾರಿಸುವುದಕ್ಕೆ ಗಾಂಧಿ ನೀಡಿದ ಕಾರಣಗಳು ಬಹಳ ಮುಖ್ಯವಾದ. ಸೊ ಅದರಿಂದ ನಮಗೆ ಗಾಂಧಿ ಅಂಬೇಡ್ಕರ್ ಇಬ್ಬರು ಮುಖ್ಯ. ಗಾಂಧಿ ಅಂಬೇಡ್ಕರ್ನನ್ನು ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಒಪ್ಪಿಕೊಳ್ಬೇಕಾಗಿದೆ. ನಂತರ ಬಂದ ಗಾಂಧಿಗಳನ್ನೆಲ್ಲ, ನಂತರ ಬಂದ ಗಾಂಧಿಗಳೆಲ್ಲ ಬಹುತೇಕ ಜನ ಡೂಪ್ಲಿಕೇಟ್ ಗಾಂಧಿಗಳೇ, ಸಾಧ್ಯ ಇಲ್ಲ, ಅವ್ರ ಇಮೇಜ್ ನಾಶ ಆಗಿದೆ. ಎನಿವೆ, ಈ ಒಂದು ತಾತ್ವಿಕ ಬದ್ಧತೆಯನ್ನು ರಾಹುಲ್ ಗಾಂಧಿ ಪ್ರದರ್ಶಿಸಬೇಕು. ನಾನು ಭಾಳ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ, ನೆಹರು ಕುಟುಂಬ ಬಿಟ್ಕೊಡ್ಬೇಕು, ಹೊಸ ನಾಯಕತ್ವ ಹುಟ್ಟಬೇಕು ಅನ್ನೋದು ನನ್ನ ವಾದವಾಗಿತ್ತು. ಆದರೆ ಈಗ ಅದಕ್ಕೆ ಸಮಯ ಇಲ್ಲ. ಮುಂದಿನ ಲೋಕಸಭಾ ಚುನಾವಣೆ ಕೇವಲ 2 ವರ್ಷಗಳಲ್ಲಿ ಬಂದ್ಬಿಡುತ್ತೆ, 1.5, 1.75 ವರ್ಷಗಳಲ್ಲಿ ಬರುತ್ತೆ. ಆ ಕಾರಣಕ್ಕಾಗಿ ಈಗ ರಾಹುಲ್ ನಾಯಕತ್ವವನ್ನು ಪ್ರಬಲ ಮಾಡುವ ಕೆಲಸ ನಡೀಬೇಕು ರಾಷ್ಟ್ರ ಮಟ್ಟದಲ್ಲಿ. ಸೊ ಅದರ ಜೊತೆಗೆ ಸ್ಥಳೀಯ ನಾಯಕತ್ವವನ್ನು ಬೆಳೆಸುವ ಕೆಲಸವನ್ನು ಕಾಂಗ್ರೆಸ್ ಮಾಡಬೇಕು. ಸ್ಥಳೀಯ ನಾಯಕರ ನಡುವೆ ಭಿನ್ನಾಭಿಪ್ರಾಯ ಉಂಟು ಮಾಡಿ ಅವರ ಬಿಕ್ಕಟ್ಟು ಉಂಟು ಮಾಡಿಬಿಟ್ಟು ನೀವು ಮಜಾ ಮಾಡೋದಲ್ಲ. ಆರಾಕಾರ ರಾಜಕಾರಣವನ್ನು ಕಾಂಗ್ರೆಸ್ ಬಿಡಬೇಕು. ಕಾಂಗ್ರೆಸ್ ಮೊದಲಿಂದ ಮಾಡಿದ್ದು ಬಂದಿದ್ದಾಗೆ ಒಂದೊಂದೇ ರಾಜ್ಯದಲ್ಲಿ ಸ್ಥಳೀಯ ನಾಯಕತ್ವವನ್ನು ನಾಶ ಮಾಡ್ತಾ ಬಂತು. ಯಾಕೆಂದರೆ ಸ್ಥಳೀಯ ನಾಯಕತ್ವ ಯಾವಾಗ ಪ್ರಬಲ ಆಗುತ್ತೋ ನಮಗೆ ಪೈಪೋಟಿ ನೀಡಿಬಿಟ್ರೆ ಡೆಲ್ಲಿಲಿ ಅಂತ. ಆ ಮನಸ್ಥಿತಿಯಿಂದ ಇವತ್ತಿನ ಕಾಂಗ್ರೆಸ್ ನಾಯಕತ್ವ ಹೊರಗೆ ಬರಬೇಕು. ಈ ಕರ್ನಾಟಕಕ್ಕೆ ಬರಬೇಕು. ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಕಾಂಗ್ರೆಸ್ ಬರುವುದು ಎಲ್ಲ ಸಾಧ್ಯತೆ ಇದೆ. ಅದು ಯಾವಾಗ ಸಾಧ್ಯತೆ ಇದೆ ಅಂತ ಅಂದರೆ, ಇದು ಆ ಸಾಧ್ಯತೆ ಜಾಸ್ತಿ ಆಗೋದು ಯಾವಾಗ ಅಂದರೆ, DK Shivakumar ಮತ್ತು ಸಿದ್ದರಾಮಯ್ಯನವರ ನಡುವೆ ಒಂದು ಹೊಂದಾಣಿಕೆ ಇರಬೇಕು. ಅವರ ಮುಖ್ಯಮಂತ್ರಿ ಸ್ಥಾನದ ಪೈಪೋಟಿಗಾಗಿ ಈಗಲೇ ಬೆಂಬಲಿಗರನ್ನು ಎತ್ತಿ ಕಟ್ಟುವ, ಬೆಂಬಲಿಗರ ನಡುವೆ ಜಗಳವನ್ನುಂಟು ಮಾಡುವ ಸ್ಥಿತಿಯನ್ನು ನಿರ್ಮಿಸಬಾರದು. ಇಬ್ಬರೂ ಕೂಡ ಅವರದ್ದೇ ಆದ ಸ್ಟ್ರೆಂತ್ ಇರುವ ನಾಯಕರು ಅಂತ ನಾನು ಅಂದಿದ್ದೆ, ಸಿದ್ದರಾಮಯ್ಯನವರಾಗಲಿ DK Shivakumar ಅವರಾಗಲಿ. ಅವರು ಮಾಡಬೇಕಾದ್ದು ಅಂದರೆ, ಮುಖ್ಯಮಂತ್ರಿ ಸ್ಥಾನ ಏನಿದೆ ಅದು ನಾವು ಅಧಿಕಾರಕ್ಕೆ ಬರುವ ಸ್ಥಿತಿ ನಿರ್ಮಾಣ ಆದಮೇಲೆ ಆಲೋಚನೆ ಮಾಡೋದು, ಈಗಲೇ ಮಾಡಿಕೊಡೋದು. ಈಗ ಪಕ್ಷವನ್ನು ಬಲಪಡಿಸುವ ಕೆಲಸ ಆಗಲಿ. ಸೊ ಅದಕ್ಕೆ ನನ್ನ ಇನ್ನೊಂದು ಸಲಹೆ ಇದೆ. ಈ ಒಂದು ಕಡೆ ರಾಹುಲ್ ಗಾಂಧಿಯವರು ಹೇಗೆ ಇಡೀ ಕನ್ಯಾಕುಮಾರಿಯಿಂದ ಜಮ್ಮು ಕಾಶ್ಮೀರದವರೆಗೆ ಪಾದಯಾತ್ರೆ ಮಾಡ್ತಾರೋ, ಅದೇ ರೀತಿ ಸಿದ್ದರಾಮಯ್ಯ ಮತ್ತು DK Shivakumar ಕರ್ನಾಟಕದ ಒಳಗಡೆ ಒಂದು ಪಾದಯಾತ್ರೆಯನ್ನು ಮಾಡಬೇಕು ಜೊತೆಯಾಗಿ. ಅವರು ಪಾದಯಾತ್ರೆಯನ್ನು ಮಾಡುವ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕರ್ನಾಟಕದಲ್ಲಿ ಏನೇನು ಮಾಡ್ತು ಅನ್ನುವುದನ್ನು ಜನರಿಗೆ ನೆನಪು ಮಾಡಿಕೊಡ್ಬೇಕು. ಯಾಕೆಂದರೆ ಕಾಂಗ್ರೆಸ್ ಸರ್ಕಾರ ಯಾವ್ಯಾವ ಜನಪರವಾದ ಕೆಲಸ ಮಾಡ್ತೋ ಅದರ ಮೇಲೆ ಒಂದು ಧಾರ್ಮಿಕವಾದ ಚಾದರವನ್ನು ಹೊದಿಸಲಾಗಿದೆ. ಎಮೋಷ್ನಲ್ ಆದದ್ದು ಧರ್ಮದ್ದು ಬಹುಸಂಖ್ಯಾತ ರಾಜಕಾರಣ. ನಾವು ಬಹುಸಂಖ್ಯಾತ ರಾಜಕಾರಣ ಹೇಗೆ ಯು ಸಿ that ಶ್ರೀಲಂಕಾವನ್ನು ನಾಶಪಡಿಸ್ತು ಅಂತೇಳಿ. ಬಹುಸಂಖ್ಯಾತರ ರಾಜಕಾರಣ ನಮಗೆ ಬೇಕಾಗಿಲ್ಲ. ನಮಗೆ ಬೇಕಾಗಿರುವುದು ಎಲ್ಲರೂ ಒಂದಾಗಿ ಕೆಲಸ ಮಾಡುವಂಥ ರಾಜಕಾರಣ. ಭಾರತದ ಸ್ವಾತಂತ್ರ್ಯೋತ್ಸವದ ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ ಗಾಂಧಿ ಆಗಲಿ, ಅಬುಲ್ ಕಲಾಂ ಆಜಾದ್ ಆಗಲಿ, ಅವರೆಲ್ಲ ಹೋರಾಟ ಮಾಡಿದ್ದು ದೇಶಕ್ಕಾಗಿ. ನೆಹರುವರಾಗಲಿ, ಈ BJPಯವರಿಗೆ ಇದೆಲ್ಲ ಗೊತ್ತಿರೋಕ್ಕೆ ಸಾಧ್ಯ ಇಲ್ಲ, ಅವರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಇರಲೂ ಇಲ್ಲ. ಆದ್ದರಿಂದ ಸ್ವಾತಂತ್ರ್ಯ ಚಳವಳಿಯ ಇತಿಹಾಸವನ್ನು ನಾಶ ಮಾಡುವ, ಸಮಾಧಿ ಮಾಡುವ ಒಂದು ಯತ್ನವನ್ನು BJP ಮಾಡ್ತದೆ. ಯಾಕಂದರೆ ಸ್ವಾತಂತ್ರ್ಯ ಚಳವಳಿ ಅಂದ ತಕ್ಷಣ ಅವ್ರಿಗೆ ಒಳಗಡೆ ಒಂದು ನಡುಕ ಶುರುವಾಗುತ್ತೆ, ಭಯ ಶುರುವಾಗುತ್ತೆ. ಯಾಕಂದರೆ ಅವರಿಗೂ ಸ್ವಾತಂತ್ರ್ಯ ಚಳವಳಿಗೆ ಯಾವ ಸಂಬಂಧನೂ ಇಲ್ಲ. ಅವರೆಲ್ಲೋ ಯಾವ್ದ್ರ ಮೂಲ ಆದ ಈ ಜನಸಂಘದ ಕಂಪನಿ ಇದಾರಲ್ಲ, ಚಡ್ಡಿ ಕಂಪನಿಗಳು, ಅವರು ಎಲ್ಲೋ ಕುತ್ಕೊಂಡು ರಾಬಜ್ಞೆ ಮಾಡ್ತಿದ್ರು, ಬ್ರಿಟಿಷರಿಗೆ ಸಪೋರ್ಟ್ ಮಾಡ್ತಿದ್ರು. ಬಹುತೇಕ ಬ್ರಾಹ್ಮಣರಲ್ಲಿ ಏನಿದೆ ಈ ಚಡ್ಡಿ ಮನಸ್ಥಿತಿಯವರೆಲ್ಲ ಬ್ರಿಟಿಷರೇ ಬೇಕಪ್ಪ ನಮಗೆ, ನಮಗೆ ಸ್ವಾತಂತ್ರ್ಯ ಬೇಡ ಅಂತ ಹೇಳ್ತಿದ್ದವರು. ಗೋಲ್ವಾಲ್ಕರಿಂದ ಹಿಡಿದು ಇವರು ಎಲ್ಲ ಕತೆಗಳು ಅವರು. ಆದ್ದರಿಂದ ಅವರು ಸ್ವಾತಂತ್ರ್ಯ ಚಳವಳಿ, ಸ್ವಾತಂತ್ರ್ಯ ಹೋರಾಟವನ್ನು ಭಾರತೀಯರ ಮನಸ್ಪಟಲದಿಂದ ತೆಗೆದು ಹಾಕುವ ಒಂದು ಯತ್ನವನ್ನು BJP ಮಾಡ್ತಾ ಇದೆ. ಆದ್ದರಿಂದ ಇವರು ನೆನಪು ಮಾಡಿಕೊಡುವ ಕೆಲಸವನ್ನು ಮಾಡಬೇಕು. ಸೊ ಒಂದು ಪಾದಯಾತ್ರೆಯನ್ನು ಸಿದ್ಧಪಡಿಸ್ಕೊಂಡು ಪ್ರತಿ ಊರಿನಲ್ಲಿ ಹೇಳಿ, ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಈ ದೇಶ ಯಾವ ರೀತಿಯಲ್ಲಿತ್ತು, ನಮ್ಮ ಓವರಾಲ್ ಬಜೆಟ್ ಎಷ್ಟಿತ್ತು, ರಸ್ತೆ ಇತ್ತ, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಳಿದ್ವಾ, ವೈಜ್ಞಾನಿಕ ಸಂಶೋಧನಾ ಸಂಸ್ಥೆಗಳಿದ್ವಾ, ಏನಿದ್ವು ಆ ಸಂದರ್ಭದಲ್ಲಿ, ಅದನ್ನೆಲ್ಲ ನೆಹರು ಹೇಗೆ ಬಿಲ್ಡ್ ಮಾಡ್ತಾ ಬಿಲ್ಡ್ ಮಾಡ್ತಾ ಬಿಲ್ಡ್ ಮಾಡ್ತಾ ಹೋದರು ಅನ್ನೋದನ್ನು ಜನರಿಗೆ ತಿಳಿಸೋ ಕೆಲಸ ಮಾಡಬೇಕು. ಅದಕ್ಕೆ ಬದಲಾಗಿ ಬೆಂಬಲಿಗರನ್ನ ಇಟ್ಕೊಂಡು ಅವ್ರ ವಿರುದ್ಧ ಇವ್ರು ಎತ್ತು ಕಟ್ಟೋದು, ಇವ್ರ ವಿರುದ್ಧ ಅವ್ರು ಎತ್ತು ಕಟ್ಟೋದು, ನಮ್ಮ ನಾಯಕರೇ ಮುಂದಿನ ಮುಖ್ಯಮಂತ್ರಿ, ನಮ್ಮ ನಾಯಕರು ಬಿಟ್ಟರೆ ಯಾವನೂ ಇಲ್ಲ, ನಮ್ಮ ನಾಯಕ ನೇರವಾಗಿ ಬಂದವನು, ನಮ್ಮ ನಾಯಕ ಕೇವಲ ಜನಪರವಾದವನು, ಅವನು ಬಿಟ್ಟರೆ ಇನ್ನೊಬ್ಬರಿಲ್ಲ, ಅವನೇ ಮುಖ್ಯಮಂತ್ರಿ ಅಂತ ಮಾತಾಡ್ಕೊಂಡು ಓಡಾಡ್ತಾವಲ್ಲ ಈ ಬೆಂಬಲಿಗರು, ಮೊದಲು ಅವ್ರು ಬಾಯಿ ಮುಚ್ಚಿಸಿ ನಾವು ಒಂದೇ ಅನ್ನುವ ಸಂದೇಶವನ್ನು ಕೊಡಿ. ಯಾವಾಗ ಕಾಂಗ್ರೆಸ್ಸು ಅಧಿಕಾರಕ್ಕೆ ಬರುವ ಸ್ಥಿತಿ ಬಂದರೆ ಶಾಸಕಾಂಗ ಪಕ್ಷ ಯಾರು ಮುಖ್ಯಮಂತ್ರಿನೂ ಆಯ್ಕೆ ಮಾಡಿ, ಟಿಕೆಟ್ ಹಂಚುವಾಗ ಕೂಡ ನನ್ನ ಬೆಂಬಲಿಗರು ನನ್ನ ಬೆಂಬಲಿಗರು ನನ್ನ ನಿಲ್ಲಿಸಿ, ಯಾರಿಗೆ ಗೆಲ್ಲುವ ಸಾಧ್ಯತೆ ಇದೆಯೋ, ಗೆಲ್ಲುವ ಶಕ್ತಿ ಇದೆಯೋ ಅಂಥವರಿಗೆ ಟಿಕೆಟ್ ಕೊಡಿ. ಹಾಗಾದಾಗ ಕಾಂಗ್ರೆಸ್ ಪುನರ್ಜೀವನಗೊಳ್ಳುತ್ತೆ. ಅದಿಲ್ಲ ಅಂದರೆ ಬಿಜೆಪಿಯನ್ನು ಎದುರಿಸುವ ಶಕ್ತಿಯನ್ನು ಅವರು ಕಳ್ಕೊಳ್ತಾರೆ. ಕರ್ನಾಟಕವನ್ನು 2023ರಲ್ಲಿ ಗೆದ್ದರೆ ಆಗ ಎಸ್, ಮುಂದೆ ದೆಹಲಿಯ ರಾಜಕಾರಣ ಕೂಡ ಬದಲಾಗ್ಬೋದು, ಜನ ಬದಲಾಗ್ಬೋದು. ಆ ಬಗ್ಗೆ ಕಾಂಗ್ರೆಸ್ ನಾಯಕರು ಆಲೋಚನೆ ಮಾಡಲಿ. ರಾಹುಲ್ ಗಾಂಧಿಯವರ ಪಾದಯಾತ್ರೆಯ ಜೊತೆಗೆ ಕರ್ನಾಟಕದ ನಾಯಕರು ಕರ್ನಾಟಕದಾದ್ಯಂತ ಒಂದು ಪಾದಯಾತ್ರೆ ಮಾಡಲಿ. ಅಲ್ಲಿ ಎರಡು ರೀತಿಯ ಕೆಲಸ ನಡೀಬೇಕು. ಒಂದು, ಜನರ ಸಮಸ್ಯೆಯನ್ನು ಅರ್ಥ ಮಾಡ್ಕೊಳ್ಳೋದು, ಕರ್ನಾಟಕವನ್ನು ಅರ್ಥ ಮಾಡಿಕೊಳ್ಳೋದು. ಇನ್ನೊಂದು, ಕಾಂಗ್ರೆಸ್ ಏನು ಮಾಡಿದೆ, ಕಾಂಗ್ರೆಸ್ ಹೇಗೆ ವಿಭಿನ್ನವಾಗಿದೆ, ಬಿಜೆಪಿ ಎಲ್ಲೆಲ್ಲಿ ನಾಶಪಡಿಸ್ತು, ಕಾಂಗ್ರೆಸ್ ಏನು ಕಟ್ಟಿತು. ಕಾಂಗ್ರೆಸ್ಸನ್ನು ಸ್ಟಿಲ್ I believe ಅದು ಕಟ್ಟುವ ಪಕ್ಷ, ಕೆಡವುವ ಪಕ್ಷ ಅಲ್ಲ. ಬಿಜೆಪಿ ಕೆಡವುವ ಪಕ್ಷ, ಕೆಡವುವುದೇ ಅವರ ಮನಸ್ಥಿತಿ. ಈ ಭಾರತದ ಐಕಾನ್ಗಳ ಇವೇನು ಇಲ್ವಲ್ವ, ಅವ್ರನ್ನೆಲ್ಲ ನಾಶಪಡಿಸ್ತಾ ಹೋಗುವಂಥ, ಎಲ್ಲಿ ಬೇರೆದು ಏನು ಕಟ್ತೋ ನಾಶಪಡಿಸು, ಅದು ಅವರ ಮೂಲಭೂತ ಮನಸ್ಥಿತಿ. ಈ ಕೆಲಸವನ್ನು ಕಾಂಗ್ರೆಸ್ ಮಾಡಲಿ, ಆವಾಗ ಕಾಂಗ್ರೆಸ್ ಪುನರುಜ್ಜೀವನಗೊಳ್ಳುತ್ತೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆ ಮುಗಿಸ್ತೇನೆ. ಇನ್ನೊಂದು ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.